ಎನ್ಸಿಸಿಗೆ ಸೇರಿಕೊಂಡ ಲಕ್ಷಾಂತರ ಯುವಕ ಯುವತಿಯರಿಗೆ ಆರ್ಡಿ ಪರೇಡ್ನಲ್ಲಿ ಪಾಲ್ಗೊಳ್ಳಬೇಕೆಂಬ ಆಸೆ ಇರುತ್ತದೆ. ಎನ್ಸಿಸಿ ಕೆಡೆಟ್ಗಳು ಇರುವ ಮನೆಯಲ್ಲಿ ಆರ್ಡಿಸಿ, ತಲ್ ಸೈನಿಕ ಕ್ಯಾಂಪ್, ಆರ್ಮಿ ಅಟ್ಯಾಚ್ಮೆಂಟ್ ಕ್ಯಾಂಪ್ ಎನ್ನುವ ಕನಸುಗಳು ಪದೇ ಪದೇ ಪ್ರಸ್ತಾಪವಾಗುತ್ತಲೇ ಇರುತ್ತವೆ. ತಮ್ಮ ಬದುಕಿನ ಭಾಗವಷ್ಟೇ ಅಲ್ಲ, ಭಾವವಾಗಿ ಉಳಿದು ಬಿಡುವ ಈ ಕನಸುಗಳನ್ನು ಸಾಕಾರಗೊಳಿಸುವುದು ಹುಡುಗಾಟದ ಮಾತಲ್ಲ. ಅದಕ್ಕಾಗಿ ಶಿಸ್ತು, ಬದ್ಧತೆ ಮತ್ತು ಸಾಕಷ್ಟು ತ್ಯಾಗ ಬೇಕು. ಈ ಬಾರಿ ದೆಹಲಿಯಲ್ಲಿ ನಡೆಯುವ ಪರೇಡ್ಗೆ ಚಿಕ್ಕಮಗಳೂರು ಎನ್ಸಿಸಿ ಕೆಡೆಟ್ ಸುಜಿತ್ ಕುಮಾರ್ ಆಯ್ಕೆಯಾಗಿದ್ದಾನೆ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ಜೆಸಿಬಿಎಂ ಕಾಲೇಜಿನ ಎನ್ಸಿಸಿ ಕೆಡೆಟ್ ಸುಜಿತ್ ಈ ಬಾರಿ ದೆಹಲಿಯಲ್ಲಿ ನಡೆಯಲಿರುವ ಮಾರ್ಚಿಂಗ್ಗೆ ಆಯ್ಕೆಯಾಗಿದ್ದಾನೆ. ಸರ್ಕಾರ ಈ ಬಾರಿಯ ಕರ್ತವ್ಯ ಪಥ್ನಲ್ಲಿ ನಾರಿಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. ಎಲ್ಲಾ ಮಾರ್ಚಿಂಗ್ ಕಾಂಟಿಂಜೆಂಟ್ ಬಹುತೇಕ ಮಹಿಳೆಯರನ್ನ ಆಯ್ಕೆ ಮಾಡಲಾಗಿದೆ. ದೆಹಲಿಯಲ್ಲಿ ನಡೆಯಲಿರುವ ಪಿಎಂ ರ್ಯಾಲಿಯಲ್ಲಿ ಸುಜಿತ್ ಪ್ರಧಾನಿ ಮೋದಿಯವರ ಸಮ್ಮುಖದಲ್ಲೇ ಮಾರ್ಚ್ ಮಾಡಲಿದ್ದಾನೆ. ಈ ಕುರಿತು ನ್ಯೂಸ್ ಮಲ್ನಾಡ್ನೊಂದಿಗೆ ಮಾತನಾಡಿರುವ ಜೆಸಿಬಿಎಂ ಕಾಲೇಜಿನ ಎನ್ಸಿಸಿ ಅಧಿಕಾರಿ ಕ್ಯಾಪ್ಟನ್ ಕುಮಾರಸ್ವಾಮಿ ಉಡುಪ, ಆರ್ಡಿಸಿ ಆಯ್ಕೆ ಪ್ರಕ್ರಿಯೆ ಕಠಿಣವಾಗಿರುತ್ತದೆ. ಸುಮಾರು ಒಂಬತ್ತು ಕ್ಯಾಂಪ್ಗಳಂತೆ ಒಟ್ಟು ಮೂರು ತಿಂಗಳುಗಳ ಕಾಲ ಕಠಿಣ ತರಬೇತಿ ನೀಡಲಾಗುತ್ತದೆ. ಪ್ರತಿ ಕ್ಯಾಂಪ್ನಲ್ಲೂ ಕೆಡೆಟ್ಗಳು ಆಯ್ಕೆಯಾಗಬೇಕಾಗುತ್ತದೆ. ಸುಜಿತ್ ಆಯ್ಕೆಯಾಗುವಲ್ಲಿ ಸಹಕರಿಸಿದ ಟ್ವೆಂಟಿ ಒನ್ ಕರ್ನಾಟಕ ಬೆಟಾಲಿಯನ್ನ ಎಲ್ಲಾ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದ್ದಾರೆ.
ನಮಸ್ಕಾರ. ಎನ್ ಸಿ ಸಿಗೆ ಸೇರುವಂಥ ಪ್ರತಿ ಕೆಡೆಟ್ಸ್ಗಳಿಗೂ ಒಂದು ಆಸೆ ಇರ್ತದೆ, ದೆಹಲಿ ನಡೆಯುವಂತಹ ಆರ್ ಡಿ ಸಿ ಪೆರೇಡ್ನಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಕೊಂಡು. ಆದರೆ ಎಲ್ಲ ಕೆಡೆಟ್ಸ್ಗಳು ಅದು ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಆರ್ ಡಿ ಸಿ ಡೆಲ್ಲಿ ಸೈಡ್ ಅಲ್ಲಿ ಭಾಗವಹಿಸಬೇಕು ಅಂದರೆ ಅದಕ್ಕೆ ಅವಿರತವಾದಂತಹ ಒಂದು ಶ್ರಮ ಇರಬೇಕು, ಆ ಒಂದು ಕೆಪಾಸಿಟಿ ಇರಬೇಕು, ಆ ಒಂದು ಏನು ಬಹಳ ಪ್ರ ಪ್ರಯತ್ನ ಪಡಬೇಕಾಗ್ತದೆ. ಯಾಕಪ್ಪ ಅಂದರೆ ಆ ಡೆಲ್ಲಿಗೆ ಸೆಲೆಕ್ಟ್ ಆಗಬೇಕು ಅಂದರೆ ಸತತವಾಗಿ ಒಂಬತ್ತು ಶಿಬಿರಗಳಲ್ಲಿ ಆಯ್ಕೆ ಆಗ್ತಾ ಹೋಗ್ಬೇಕಾಗ್ತದೆ. ಪ್ರತಿ ಶಿಬಿರವೂ ಸಹಿತ, ಪ್ರತಿ ಕ್ಯಾಂಪು ಸಹಿತ ಹತ್ತು ದಿವಸದ ಕ್ಯಾಂಪ್ಗಳು, ಅಂದರೆ ತೊಂಬತ್ತು ದಿವಸ ಆ ಒಂದು ವಿದ್ಯಾರ್ಥಿ ಅಥವಾ ಆ ಒಂದು ಕೆಡೆಟು ಅವನ ಏನು ಅಕಾಡೆಮಿಕ್ ಆಸ್ಪೆಕ್ಟ್ಸ್ಗಳಿದ್ದಾವೆ, ಶಾ ಕಾಲೇಜ್ ಇರ್ಬೋದು, ಕಾಲೇಜಿನಲ್ಲಿ ಎಕ್ಸಾಮ್ಗಳು ಎಲ್ಲವನ್ನು ಬಿಟ್ಬಿಟ್ಟು ಪ್ರತಿ ಕ್ಯಾಂಪ್ನಲ್ಲೂ ಸೆಲೆಕ್ಷನ್ ಆಗ್ತಾ ಇರ್ತದೆ. ಅಲ್ಲಿ ಸೆಲೆಕ್ಟ್ ಆಗಿ ಆಗಿ ಅವನ ಒಂದು ಟ್ಯಾಲೆಂಟನ್ನು ತೋರಿಸ್ತಾ ಅಂತಿಮವಾಗಿ ಆ ಒಂದು ಡೆಲ್ಲಿಗೆ ಹೋಗುವಂಥ ಒಂದು ಕಾಂಟಿಜೆಂಟ್ ಸೆಲೆಕ್ಟ್ ಆಗ್ತಾ ಹೋಗ್ಬೇಕಾಗುತ್ತೆ. ಸೊ ಅಂಥ ಒಂದು ಈ ವರ್ಷದ ಕರ್ನಾಟಕ ಅಂಡ್ ಗೋವಾ ಡೈರೆಕ್ಟರೇಟ್ ಕಾಂಟಿಜೆಂಟ್ನಲ್ಲಿ ನಮ್ಮ ಕಾಲೇಜಿನ senior under officer Sujith Kumar K S Sujith Kumar K S ಇವನು ಆಯ್ಕೆ ಆಗಿರ್ತಾನೆ. ಸೊ ಆಯ್ಕೆ ಆಗಿಬಿಟ್ಟು ನಮ್ಮ ಶೃಂಗೇರಿಗಿರ್ಬೋದು ಅಥವಾ ನಮ್ಮ ಶ್ರೀ ಜೆ ಸಿ ಬಿ ಎಂ ಕಾಲೇಜಿಗಿರ್ಬೋದು, ಹಾಗೆಲ್ಲ ನಮಗೆಲ್ಲರಿಗೂ ಸಹಿತ ಒಂದು ಹೆಮ್ಮೆಯನ್ನು ತಂದು ಕೊಟ್ಟಿದ್ದಾನೆ. ಸಾಮಾನ್ಯವಾಗಿ ಆರ್ ಡಿ ಸಿ ಕ್ಯಾಂಪು ಅಕ್ಟೋಬರ್ಲಿ ಶುರುವಾಗ್ತದೆ. ಸೊ ಅಕ್ಟೋಬರು, ನವೆಂಬರು, ಡಿಸೆಂಬರು ಮೂರು ತಿಂಗಳು ಕ್ಯಾಂಪ್ಗಳಲ್ಲಿ ಆಯ್ಕೆ ಆಗಿಬಿಟ್ಟು ಡಿಸೆಂಬರ್ ಅಂತಿಮ ಕೊನೆಯ ದಿನಗಳಲ್ಲಿ ದೆಹಲಿಗೆ ಹೋಗ್ಬಿಟ್ಟು ದೆಹಲಿಯಲ್ಲಿ ನಡೆಯುವಂತಹ ಆರ್ ಡಿ ಸಿ ಏನು ಚಟುವಟಿಕೆಗಳೆಲ್ಲ ಭಾಗವಹಿಸ್ಬಿಟ್ಟು ಆನಂತರ ಅವರು ವಾಪಸ್ಸು ಮತ್ತೆ ಕಾಲೇಜಿಗೆ ಬರುವಂಥ ಫೆಬ್ರವರಿ ನಾಲ್ಕನೇ ತಾರೀಕು, ಫೆಬ್ರವರಿ ಫ ಮೊದಲನೇ ವಾರ ಆಗ್ತದೆ. ಸೊ ಅಷ್ಟು ಒಂದು ಲಾಂಗ್ ಡ್ಯೂರೇಷನ್ ಆಗುವಂಥ ಈ ಒಂದು ಕ್ಯಾಂಪು. ಸೊ ಹಾಗಾಗಿ ಆರ್ ಡಿ ಸಿ ಡೆಲ್ಲಿನಲ್ಲಿ ಭಾಗವಹಿಸಿದ್ದಾರೆ ಕೆಡೆಟ್ಸ್ಗಳು ಅಂದರೆ ಸೊ ಅಷ್ಟು ಒಂದು ಪ್ರತಿಭೆ ಇರುವಂಥ ಕೆಡೆಟ್ಸ್ಗಳಾಗಿರ್ತಾರೆ ಅವರು. ಹಾಗೆ ಈ ವರ್ಷ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾರಿ ಶಕ್ತಿಯ ದ್ಯೋತಕವಾಗಿಬಿಟ್ಟು ಈ ಸಲ ಕರ್ತವ್ಯ ಪಥ್ನಲ್ಲಿ ಬರೀ ಎಸ್ ಡಬ್ಲ್ಯೂಸ್ ಅಂದರೆ ಗರ್ಲ್ಸ್ಗಳು ಮಾತ್ರ ಮಾರ್ಚ್ ಪಾಸ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಮುಂಚೆ ಎಲ್ಲ ಬಾಯ್ಸಿನ ಒಂದು ಕಾಂಟಿಜೆಂಟ್ ಅಂದರೆ ಎಸ್ ಡಿಗಳ ಕಾಂಟಿಜೆಂಟೇ ಇತ್ತು, ಎಸ್ ಡಬ್ಲ್ಯೂ ಕಾಂಟಿಜೆಂಟ್ ಇತ್ತು. ಆದರೆ ಈ ವರ್ಷ ನಾರಿ ಶಕ್ತಿಯ ಪ್ರಯುಕ್ತವಾಗಿ ಎಸ್ ಡಬ್ಲ್ಯೂಸ್ ಅಂದರೆ ಗರ್ಲ್ಸ್ಗಳು ಮಾತ್ರ ಅಲ್ಲಿ ಭಾಗವಹಿಸ್ತಾ ಇರ್ತಾರೆ. ಸೊ ಉಳಿದಂಥ ಎಸ್ ಡಿಗಳು ಅಂದರೆ ಬಾಯ್ಸ್ಗಳೆಲ್ಲ ಪಿ ಎಂ ರ್ಯಾಲಿ, ಹಾಗೆಯೇ ಗಾರ್ಡ್ ಆಫ್ ಆನರ್, ಹಾಗೆಯೇ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳು, ಕಲ್ಚರಲ್ ಚಟುವಟಿಕೆಗಳಿದಾವೆ ಬೇಕಾದಷ್ಟು. ಸೊ ಅಲ್ಲಿ ಎಲ್ಲ ಉಳಿದ ಕೆಡೆಟ್ಸ್ಗಳೆಲ್ಲ ಭಾಗವಹಿಸ್ತಾ ಹೋಗ್ತಾರೆ. ಸುಜಿತ್ ಕುಮಾರ್ ಏನು ಆರ್ ಡಿ ಸಿ ಡೆಲ್ಲಿ ಭಾಗವಹಿಸ್ತಿದ್ದಾನೆ, ಅವನಿಗೆಲ್ಲ ರೀತಿಯ ಒಂದು ಸಹಕಾರ ತರಬೇತಿನೆಲ್ಲ ಇವರು ಕೊಟ್ಟಿರುವಂಥದ್ದು. ಹಾಗೆಯೇ ಸುಜಿತ್ ಕುಮಾರ್ ಅವನು ಜನವರಿ ಇಪ್ಪತ್ತೇಳನೇ ತಾರೀಕು ದೆಹಲಿ ನಡೆಯುವಂತಹ ಪ್ರೈಮ್ ಮಿನಿಸ್ಟರ್ ರ್ಯಾಲಿನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯವರ ಮುಂದೆ ಮಾರ್ಚ್ ಪಾಸ್ ಮಾಡುವಂಥ ಒಂದು ಕಾಂಟಿಜೆಂಟಲ್ಲಿ ಭಾಗವಹಿಸ್ತಿದ್ದಾನೆ. ಜೊತೆಗೆ ಫ್ಲಾಗ್ ಏರಿಯಾ ಅಂತೇನಿದೆ, ಆ ಫ್ಲಾಗ್ ಏರಿಯಾದಲ್ಲೂ ಸಹಿತ ಇವನು ಭಾಗವಹಿಸ್ತಾ ಇದ್ದಾನೆ. ಸೊ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ನಮ್ಮ battalion twenty one Karnataka battalion N C C ಉಡುಪಿಯ ಕಮಾಂಡಿಂಗ್ ಆಫೀಸರ್ ಇರ್ಬೋದು, ಆ್ಯಡಮ್ ಆಫೀಸರ್ ಇರ್ಬೋದು, ಹಾಗೆಯೇ ಎಲ್ಲ ಪಿ ಎಸ್ ಸ್ಟಾಫ್ಗಳಿರ್ಬೋದು, ಹಾಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಹಾಗೆ ಎಲ್ಲ ಉಪನ್ಯಾಸಕ ಮಿತ್ರರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಿದ್ದೀನಿ.
ಈ ಕುರಿತು ದೆಹಲಿಯಿಂದಲೇ ನ್ಯೂಸ್ ಮಲ್ನಾಡ್ನೊಂದಿಗೆ ಮಾತನಾಡಿರೋ ಸುಜಿತ್, ಈ ಬಾರಿ ಮಹಿಳೆಯರಿಗೆ ಹೆಚ್ಚು ಅವಕಾಶ ನೀಡಿದ್ರಿಂದ ಆಯ್ಕೆ ಪ್ರಕ್ರಿಯೆ ತುಂಬಾ ಕಷ್ಟಕರವಾಗಿತ್ತು. ಒಟ್ಟು ಎಂಟು ಕ್ಯಾಂಪ್ ಇದ್ದು ಅವೆಲ್ಲವೂ ಸೆಲೆಕ್ಷನ್ ಕ್ಯಾಂಪ್ ಆಗಿತ್ತು. ಅವೆಲ್ಲ ಕ್ಯಾಂಪ್ಗಳಲ್ಲೂ ಸೆಲೆಕ್ಟ್ ಆಗಿರುವುದು ನನಗೆ ಖುಷಿ ನೀಡಿದೆ. ಟ್ವೆಂಟಿ ಒನ್ ಕರ್ನಾಟಕ ಬೆಟಾಲಿಯನ್ನಿಂದ ಕೇವಲ ಇಬ್ಬರು ಮಾತ್ರ ಆಯ್ಕೆ ಮಾಡಲಾಗಿದೆ. ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆಯಿಂದ ನಾನು ಒಬ್ಬನೇ ಆಯ್ಕೆಯಾಗಿದ್ದೇನೆ ಎನ್ನುವುದೇ ಹೆಮ್ಮೆಯಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
Jai Hind everyone. I am Senior Under Officer Sujit Kumar K S. ನಾನು ಈ ಸತಿ ರಿಪಬ್ಲಿಕ್ ಡೇ ಕ್ಯಾಂಪಲ್ಲಿ ಕರ್ನಾಟಕ ಆ್ಯಂಡ್ ಗೋವಾನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ಸತಿ ತುಂಬ ಈ ಸತಿ ರಿಪಬ್ಲಿಕ್ ಡೇ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕರ್ನಾಟಕ ಆ್ಯಂಡ್ ಗೋವಾನ ನ್ಯಾಷನಲ್ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡೋ ಆಪರ್ಚುನಿಟಿ ತುಂಬಾನೇ ಕಡಿಮೆನೇ ಸಿಗುತ್ತೆ. ಅದರಲ್ಲೂ ಎನ್ ಸಿ ಸಿ ಪ್ರತಿಯೊಬ್ಬ ಎನ್ ಸಿ ಸಿ ಕೆಡೆಟ್ಗೂ ಆರ್ ಡಿ ಸಿ ಕ್ಯಾಂಪ್ ಬರಬೇಕಂತ ತುಂಬಾನೇ ಒಂದು ಡ್ರೀಮ್ ಡ್ರೀಮ್ ಅಂತಾನೆ ಇರುತ್ತೆ. ಅದನ್ನ ಈ ಸತಿ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ಸತಿ twenty seven January P M ರ್ಯಾಲಿಯಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸಪೋರ್ಟ್ ಮಾಡಿದಂತ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Specially our college A N Captain Doctor E S K Udupa sir and our college principals, staffs and our battalion, twenty one Karnataka Battalion C O A O sir and my seniors, ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. And my parents who supported me and ಇಲ್ಲಿ ತನಕ ನನಗೆ ಬರೋಕ್ಕೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಅವರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.
ಏನೋ ಸುಜಿತ್ ಕುಮಾರ್ನ ಸಾಧನೆಗೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದ್ದು, ಜೆಸಿಬಿಎಂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಸ್ವಾಮಿ ಸೇರಿದಂತೆ ಹಲವರು ಅಭಿನಂದನೆಯನ್ನ ತಿಳಿಸಿದ್ದಾರೆ.